ಹಸಿರು ಹೊಲಗಳು ಮತ್ತು ದಟ್ಟವಾದ ಮರಗಳ ಮಡಿಲಲ್ಲಿ ಅಡಗಿದ್ದ ಒಂದು ಶಾಂತ ಹಳ್ಳಿಯಲ್ಲಿ ಆರು ಜನ ಸ್ನೇಹಿತರು ಕ್ರಿಕೆಟ್ ಆಡಲು ಒಟ್ಟುಗೂಡಿದರು. ಗುಂಪಿನ ಚುರುಕಾದ ನಾಯಕ ರವಿ ಎಲ್ಲರನ್ನೂ ಒಗ್ಗೂಡಿಸಿ ಆಟಕ್ಕೆ ಸಿದ್ಧಗೊಳಿಸಿದ. ಆಟದಲ್ಲಿ ಸದಾ ಹುರುಪಿನಿಂದಿರುವ ಅರ್ಜುನ್ ಬ್ಯಾಟಿಂಗಿಗೆ ಇಳಿದರೆ, ತಮಾಷೆಗಾರ ವಿಕ್ರಮ್ ವಿಕೆಟ್ ಹಿಂದೆ ನಿಂತು ಅವನನ್ನು ಕೆಣಕುತ್ತಿದ್ದ. ಎಲ್ಲದರಲ್ಲೂ ಜಾಗರೂಕತೆ ವಹಿಸುವ ಬುದ್ಧಿವಂತೆ ಸ್ನೇಹ ಮತ್ತು ಧೈರ್ಯವಂತೆ ಅನಿತಾ ಫೀಲ್ಡಿಂಗ್ ಮಾಡುತ್ತಿದ್ದರೆ, ಸದಾ ಕುತೂಹಲದಿಂದ ಕೂಡಿರುವ ಆದರೆ ಬೇಗನೆ ಹೆದರುವ ಪ್ರಿಯಾ ಬೌಂಡರಿ ಬಳಿ ನಿಂತಿದ್ದಳು. ಆಟ ರಂಗೇರುತ್ತಿದ್ದಂತೆ ತನ್ನ ಅಜಾಗರೂಕ ಸ್ವಭಾವಕ್ಕೆ ತಕ್ಕಂತೆ ಅರ್ಜುನ್ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಬ್ಯಾಟ್ ಬೀಸಿದ. ಚೆಂಡು ಆಕಾಶಕ್ಕೆ ಚಿಮ್ಮಿ ಎಲ್ಲರ ಎದೆ ಜಲ್ಲೆನ್ನುವಂತೆ ಹಳ್ಳಿಯ ಕೊನೆಯಲ್ಲಿದ್ದ ಆ ಹಳೆಯ ಪಾಳುಬಿದ್ದ ಬಂಗಲೆಯ ಒಡೆದ ಕಿಟಕಿಯೊಳಗೆ ನೇರವಾಗಿ ನುಗ್ಗಿತು. ಕ್ಷಣಕಾಲ ಎಲ್ಲರೂ ಸ್ತಬ್ಧರಾಗಿ ನಿಂತರು. ಆ ಬಂಗಲೆಯ ಬಗ್ಗೆ ಊರಲ್ಲಿ ನೂರಾರು ಕಥೆಗಳಿದ್ದವು. ಅದೊಂದು ಭೂತದ ಮನೆ, ಇಲ್ಲಿಯವರೆಗೂ ಯಾರೂ ಒಳಗೆ ಹೋಗುವ ಧೈರ್ಯ ಮಾಡಿಲ್ಲ ಎಂದು ಸ್ನೇಹ ತನ್ನಲ್ಲಿದ್ದ ಮಾಹಿತಿಯನ್ನು ಹೆದರಿಕೆಯಿಂದ ಪಿಸುಗುಟ್ಟಿದಳು. ವಿಕ್ರಮ್, ಅಯ್ಯೋ, ಭೂತಕ್ಕೆ ನನ್ನನ್ನು ನೋಡಿದರೆ ಹೆದರಿಕೆಯಾಗುತ್ತದೆ ಬಿಡು ಎಂದು ಹಾಸ್ಯ ಮಾಡಿದರೂ ಒಳಗೆ ಹೋಗುವ ಯೋಚನೆಯೇ ಅವನ ಮೈಯಲ್ಲಿ ನಡುಕ ಹುಟ್ಟಿಸಿತ್ತು. ಆದರೆ ಚೆಂಡಿಲ್ಲದೆ ಆಟ ಮುಂದುವರಿಸುವುದಾದರೂ ಹೇಗೆ? ಎಲ್ಲರೂ ಹಿಂಜರಿಯುತ್ತಿರುವುದನ್ನು ಕಂಡ ಅನಿತಾ, ಹೆದರುವುದೇಕೆ? ನಾವೆಲ್ಲರೂ ಜೊತೆಗಿದ್ದರೆ ಏನೂ ಆಗದು, ಹೋಗಿ ತರೋಣ ಬನ್ನಿ ಎಂದು ಧೈರ್ಯ ತುಂಬಿ ಮುಂದಾದಳು. ಅವಳ ಮಾತಿಗೆ ಗುಂಪಿನ ಜವಾಬ್ದಾರಿ ಹೊತ್ತ ರವಿ, ಅನಿತಾ ಹೇಳಿದ್ದು ಸರಿ, ಯಾರೂ ಒಬ್ಬೊಬ್ಬರೇ ಹೋಗುವುದು ಬೇಡ, ಒಟ್ಟಿಗೆ ಹೋಗೋಣ ಎಂದು ಎಲ್ಲರನ್ನೂ ಒಪ್ಪಿಸಿದ. ಅವರು ಬಂಗಲೆಯತ್ತ ಹೆಜ್ಜೆ ಹಾಕಿದರು. ಅದರ ಬೃಹತ್ ಬಾಗಿಲು ತುಕ್ಕು ಹಿಡಿದ ಕೀಲುಗಳಿಂದಾಗಿ ಕರ್ಕಶವಾಗಿ ಕೀಚಿಟ್ಟಿತು. ಒಳಗೆ ಕಾಲಿಟ್ಟಿದಂತೆಯೇ ಧೂಳು ಮತ್ತು ಪಾಚಿಗಟ್ಟಿದ ಹಳಸಿನ ವಾಸನೆ ಅವರನ್ನು ಸ್ವಾಗತಿಸಿತು. ಕುತೂಹಲದ ಕಣ್ಣುಗಳಿಂದ ಎಲ್ಲವನ್ನೂ ಗಮನಿಸುತ್ತಿದ್ದ ಪ್ರಿಯಾ ತನ್ನ ಮುಂದಿದ್ದ ಜೇಡರ ಬಲೆಯನ್ನು ಕಂಡು ಒಮ್ಮೆ ಬೆಚ್ಚಿಬಿದ್ದಳು. ಇದ್ದಕ್ಕಿದ್ದಂತೆ ಸೂರರಿನಿಂದ ರೆಕ್ಕೆ ಬಡಿತದ ಶಬ್ದ ಕೇಳಿಸಿ ಬಾವಲಿಗಳ ಹಿಂಡೊಂದು ವೇಗವಾಗಿ ಹಾರಿಹೋಯಿತು. ಎಲ್ಲರೂ ಒಮ್ಮೆಗಾಡಿ ಕಿರುಚಿದರು. ತುಂಬಾ ಹೊತ್ತಾಯಿತು, ಈಗ ಇಲ್ಲಿರುವುದು ಸುರಕ್ಷಿತವಲ್ಲ ಎಂದು ಸ್ನೇಹ ಎಚ್ಚರಿಸಿದಳು. ಅರ್ಜುನ್, ಹೌದು, ನಾಳೆ ಬೆಳಿಗ್ಗೆ ಬೆಳಕಿನಲ್ಲಿ ಬಂದು ಚೆಂಡನ್ನು ಹುಡುಕೋಣ ಎಂದ. ಎಲ್ಲರೂ ಆ ಮಾತಿಗೆ ತಕ್ಷಣ ಒಪ್ಪಿದರು. ಸಂಜೆಗತ್ತಲು ಆವರಿಸುತ್ತಿದ್ದಂತೆ ಆರು ಸ್ನೇಹಿತರು ಬಂಗಲೆಯಿಂದ ಹೊರಬಂದರು. ಅವರ ಹೃದಯ ಭಯ ಮತ್ತು ಕುತೂಹಲದ ಮಿಶ್ರಣದಿಂದ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆ ಕ್ಷಣದಲ್ಲಿ ಕ್ರಿಕೆಟ್ ಚೆಂಡಿನ ನೆನಪೇ ಅವರಿಗೆ ಮರೆತುಹೋಯಿತು. ಬದಲಾಗಿ ಅವರ ಮನಸ್ಸಿನಲ್ಲಿ ಹೊಸದೊಂದು ಸಾಹಸದ ಸಂಕಲ್ಪ ಮೂಡಿತು. ಮರುದಿನ ಬೆಳಿಗ್ಗೆ ಹಿಂತಿರುಗಿ ಬಂದು ಆ ರಹಸ್ಯಮಯ ಬಂಗಲೆಯ ಹಿಂದಿನ ಸತ್ಯವನ್ನು ಪತ್ತೆ ಹಚ್ಚಲೇಬೇಕೆಂದು
ನಿರ್ಧರಿಸಿದರು.
ಇಷ್ಟ ಆಯ್ತಾ? ಹೀಗೆ ಇನ್ನಷ್ಟು ನೋಡ್ಬೇಕಾ? ಅಂದ್ರೆ ನಮ್ಮ Panna Stories ಚಾನೆಲ್ಗೆ Subscribe ಮಾಡಿ.